Ekadashi vratava sadhisi Ekadashi ವ್ರತವ, Ekadashi ವ್ರತವ ಸಾಧಿಸಿ ಏಕಾದಶಿ ವ್ರತವ. ಏಕಾದಶಿ ವ್ರತ ಸಾಧಿಸಿ ಶೋಧಿಸಿ ಏಕಭಕುತಿಯಿಂದ ಮಾಡಿರೋ ಪಾಡಿರೋ ಲೋಕದೊಳಗೆ ಇದೆ ಬೀರುತ ಸಾರುತ ಶ್ರೀಕಾಂತನ ನೆನೆಸಿ ಏಕಾದಶಿ ವ್ರತವ ಸಾಧಿಸಿ ಏಕಾದಶಿ ವ್ರತವ. ಏಕಾದಶಿ ವ್ರತ ಸಾಧಿಸಿ ಶೋಧಿಸಿ ಏಕಭಕುತಿಯಿಂದ ಮಾಡಿರೋ ಪಾಡಿರೋ ಲೋಕದೊಳಗೆ ಇದೆ ಬೀರುತ ಸಾರುತ ಶ್ರೀಕಾಂತನ ನೆನೆಸಿ ಏಕಾದಶಿ ವ್ರತವ ಸಾಧಿಸಿ ಏಕಾದಶಿ ವ್ರತವ. ದಶಮಿ ಏಕಾದಶಿ ದ್ವಾದಶಿ ದಿನತ್ರಯ ವಸುಧೆಯೊಳಗೆ ಮಹಾವ್ರತವೆಂದು ತಿಳಿದು ತ್ರಿದಶರೆಲ್ಲ ಕೈಗೊಂಡು ಮಾಡಿದರಂದು ರಾಜಿಸುವ ಸತ್ಕರ್ಮದಲ್ಲಿ ಪಿಸಜನಭನು ಲಕುಮಿಗೆ ಹೇಳಿದ ವ್ರತ ಹಸನಾಗಿ ಬೊಮ್ಮೆಗೆ ಅರಿವು ಮಾಡಲು ದೇವ ಋಷಿಗೆ ಅಜನು ಪೆಳಲ ಮುನಿ ಬೀರಿದ ದಶ ದಿಶೆಯೊಳಗೊಂದು ಏಕಾದಶಿ ವ್ರತವ ಸಾಧಿಸಿ ಏಕಾದಶಿ ವ್ರತವ. ಉದಯ ಪೂರ್ವದಲೆದ್ದು ಸಂಸಾರ ಯಾತ್ರೆಯೆಂದು ಬದಿಯಲಿದ್ದವರೆಲ್ಲ ಹರಿದಾಸ ದಾಸಿಯರು ಹೃದಯದೊಳಿ ಪರಿಯೋಚಿಸಿ ಅಜ್ಞಾನ ವದೆದು ಕಡೆಗೆ ನೂಕಿ ಸದಮಲರಾಗಿ ಸ್ನಾನಾದಿಯ ಮಾಡಿ ಮತ್ತದರ ತರುವಾಯ ದೇವತಾರ್ಚನೆ ಬಲು ವಿಧತಂತ್ರ ಸಾರದಿ ಮುಗಿಸಿ ಪ್ರಣವ ಸಾರ ಹೃದಯದಿಂದಲೇ ಕೇಳಿ ಏಕಾದಶಿ ವ್ರತವ ಸಾಧಿಸಿ ಏಕಾದಶಿ ವ್ರತವ. ಸಂಧ್ಯಾವಂದನೆ ದಿವ್ಯ ಮಂಗಳಾರತಿ ಗೋವಿಂದನ ಚರಣಕ್ಕೆ ಎತ್ತಿ ನಿರ್ಮಲ ಚಿತ್ತದಿಂದ ಕೂಡುತ್ತ ಆಡುತ್ತ ಪಾಡುತ್ತ ನಂದವಾರಿಧಿಯಲ್ಲಿ ಕುಂದದೆ ಸೂಸುತ್ತ ಗೆಳೆಯರ ಒಡಗೂಡಿ ತಂದ ಪುಷ್ಪಗಳಿಂದ ಮಂಟಪ ವಿರಚಿಸಿ ನಂದನ ಕಂದ ಗೋವಿಂದನ ಮಧ್ಯದಿ ನಿಂದು ಸ್ಥಾಪಿಸಿ ತುತಿಸಿ ಏಕಾದಶಿ ವ್ರತವ ಸಾಧಿಸಿ ಏಕಾದಶಿ ವ್ರತವ.
ಜ್ಞಾನಿಗಳೊಡನೆ ಕುಳ್ಳಿರ್ದು ಸುತ್ತಲೂ ಶುದ್ಧ ಗಾನವ ಮಾಡುವ ಹರಿಯ ಮಹಿಮೆಯನ್ನು ಆತನ ತೂಗುತ್ತ ಹಾಡುತ್ತ ಪಾಡುತ್ತ ಧ್ಯಾನವಗೈಯುತ್ತಲೀ ಮಾನಸ ಪೂಜೆಯ ಒಳಗೆ ರಚಿಸಿ ಮೇಲೆ ಕಾಣಬಾರದಂತೆ ಪ್ರಜರುಗಳಿಗೆ ತೋರಿ ಆನೆಂಬ ಅಹಂಕೃತಿ ತೊರೆದು ಮಗುವಿನಂತೆ ಶ್ರೀನಿವಾಸನ ಒಲಿಸಿ Ekadashi vratava sadhisi Ekadashi ವ್ರತವ. ತಾಳಮದ್ದಲಿ ಜಾಂಗಟಿ ತಂಬೂರಿ ಸಮ್ಮೇಳದಿಂದಲಿ ಕೂಡಿ ಸೊಬಗುವಯ್ಯಾರದಿ ಕಾಲಿಗೆ ಗೆಜ್ಜೆಯ ಕಟ್ಟಿ ವಲಯಾಕಾರದಿ ಮೇಲು ಚಪ್ಪಳಿ ಇಡುತ್ತಾ ಬಾಲವೃದ್ಧರು ನಿಂದು ಕುಣಿ ಕುಣಿದಾಡಿ ವೈಯಾಳಿಲಿ ಹರಿಯ ಸಂಕೀರ್ತನೆ ಮಾಡುತ್ತ ಸೋಲದೆ ಘನ ಸ್ವರದಿಂದ ಕೂಗುತ್ತಲಿ ವಿಶಾಲ ಭಕುತಿ ಫಲಿಸಿ Ekadashi vratava sadhisi Ekadashi ವ್ರತವ. ಕಿರಿಬೆವರೋದಕ ಮೊಗದಿಂದಿಳಿಯಲು ಉದರದಲ್ಲಿದ್ದ ದೇವಗೆ ಅಭಿಷೇಚನ ಪರವಶನಾಗಿ ಮೈಮರೆದು ತಮ್ಮೊಳು ತಾವೆ ಹಿರಿದು ತಕ್ಕೈಸುತ್ತಲೀ ಕಿರುನಗೆಯಿಂದ ತೋಳುಗಳಲ್ಲಾಡಿಸಿ ಎರಡು ಭುಜವ ಚಪ್ಪಳಿಸಿ ಏಕಾದಶಿ ದುರಿತ ರಾಶಿಗೆ ಪಾವಕನೆಂದು ಬೀರಿ ಬೊಬ್ಬಿರಿದು ಬಿರಿದು ಸಾರಿ Ekadashi vratava sadhisi Ekadashi ವ್ರತವ. ಮಧ್ಯ ಮಧ್ಯದಲ್ಲಿ ಮಂಗಳಾರತಿ ಎತ್ತಿ ಸದ್ವೈಷ್ಣವರ ಕೂಡ ಹರಿಪರದೇವತೆ ಮಧ್ವರಾಯರೇ ಮೂರು ಲೋಕಕ್ಕೆ ಗುರುಗಳು ಸಿದ್ಧಾಂತ ಮುನಿ ಸಮ್ಮತವು. ಈ ಧರೆಯೊಳಗೆ ಇದನೆ ಮಾಡದ ನರ ಮದ್ಯ ಮಾಂಸ ಮಲ ಮೂತ್ರವ ಮನ ಕ್ರಿಮಿ ಮೆದ್ದೂವ ಸತ್ತೂಷಿ ಚಾಂಡಾಲನ ವೀರ್ಯಕ್ಕೆ ಬಿದ್ದವ ನಿಜವೆನ್ನೀ Ekadashi vratava sadhisi Ekadashi ವ್ರತವ. ಸಾಗರ ಮೊದಲಾದ ತೀರ್ಥಯಾತ್ರೆಯ ಫಲ, ಭೂಗೋಳ ಮೊದಲಾದ ದಾನ ಕೊಡುವ ಫಲ, ಆಗಮ ವೇದಾರ್ಥ ಒಲಿಸಿ ಓದಿದ ಫಲ, ಯೋಗ ಮಾರ್ಗದ ಫಲವೋ ಭಾಗವತರ ಕೂಡ ಜಾವ ಚತುರ್ದದ ಜಾಗರ ಮಾಡಿದ ಮನುಜನ ಚರಣಕ್ಕೆ ಬಾಗಿದವಗೆ ಇಂಥ ಫಲಪ್ರಾಪ್ತಿ ನಿರ್ದೋಷಿ ಆಗು ವೈರಾಗ್ಯದಲ್ಲಿ Ekadashi vratava sadhisi Ekadashi ವ್ರತವ. ನಿತ್ಯ ನೈಮಿತ್ತಿಕ ಮಾಡು ಮಡದಲಿರು ತತ್ವ ವಿಚಾರದಿ ತುತಿಸಿ ದ್ವಾದಶಿ ದಿನ ಹೊತ್ತು ಹೋಗಗೊಡದಲೆ ಸದಾಚಾರ ಸ್ಮೃತಿಯಂತೆ ಅತ್ಯಂತ ಪಂಕ್ತಿ ಪವನರ ಉತ್ತಮರೊಡಗೂಡಿ ಮೃಷ್ಟಾನ ಭುಂಜಿಸಿ ಮೃತ್ಯು ಜಯಿಸಿ ಸದ್ಗತಿಗೆ ಪಥವ ಮಾಡೆ ಸತ್ಯ ಮೂರುತಿ ಸಿರಿ ವಿಜಯ ವಿಠಲರೆಯ ನಿತ್ಯ ಬಿಡದೆ ಕಾಯುವ Ekadashi vratava sadhisi Ekadashi ವ್ರತವ. Ekadashi ವ್ರತ ಸಾಧಿಸಿ ಶೋಧಿಸಿ ಏಕಭಕುತಿಯಿಂದ ಮಾಡಿರೋ ಪಾಡಿರೋ ಲೋಕದೊಳಗೆ ಇದೆ ಬೀರುತ ಸಾರುತ ಶ್ರೀಕಾಂತನ ನೆನೆಸಿ Ekadashi vratava sadhisi Ekadashi ವ್ರತವ ಸಾಧಿಸಿ Ekadashi ವ್ರತವ ಸಾಧಿಸಿ Ekadashi ವ್ರತವ.